ಬಹಳ ಎನಿ ಟೈಮ್ ದರ್ಶನ್ ಸರ್ ಅವ್ರ ಜೊತೆ ಹದಿನೈದು ಹದಿನೈದು ಇಪ್ಪತ್ತು ಸಿನಿಮಾ ಮಾಡ್ಕೊಂಡು ಬಂದಿದ್ದೀನಿ ಇಂಡಸ್ಟ್ರಿ ಜಾಸ್ತಿ ಹೊಡ್ಸ್ಕೊಂಡು ಬಂದ್ ನಾನೇ ಸರ್ ಅವ್ರ ಜೊತೆ ಯಾವಾಗ ಹಂಗ ಹೇಳೋರು ಪಿಕ್ಚರ್ ಹೀರೋಯಿನ್ ಕಂಡು ಹಾಕಿದ್ರೆ ಅಲ್ಲಿ ಹೊಡೆದಿಂತಾನೆ ಈ ಪಿಕ್ಚರ್ ಮತ್ತೆ ಬಂದಿದ್ಯಾ ಸೊ ಹೀಗೆ ಓಂ ಪ್ರಕಾಶ್ ಜಾಸ್ತಿ ನಮ್ಮ ಕಾಂಬಿನೇಷನ್ ಹಾಕಿದ್ದು ಹೀಗಾಗಿ ಅವ್ರ ಜೊತೆ ನಾನು ಕಥನೇ ಕೇಳಕ್ ಹೋಗಲ್ಲ ಏನು ಕೇಳಕ್ಕೆ ಹೋಗಲ್ಲ ದರ್ಶನ್ ಸರ್ ಸಿನಿಮಾ ಅಂದ್ರೆ ಕಣ್ಮಿಂಚ್ಕೊಂಡು ಹುಕೊಂಡ್ಬಿಡ್ತೀನಿ ಅದು ಎಂತ ಪಾತ್ರ ಏನು ಕೆಟ್ಟದ್ದು ಒಳ್ಳೇದು ಏನು ನೋಡಕ್ಕೆ ಹೋಗಲ್ಲ ಅವ್ರ ಜೊತೆ ಕೆಲಸ ಮಾಡೋಕ್ಕೆ ಭಾರಿ ಖುಷಿ ಇರ್ತಕ್ಕಂದ್ರೆ ವೆರಿ ಫ್ರೆಂಡ್ಲಿ ತುಂಬ ಖುಷಿ ಆಗತ್ತ ಎಷ್ಟು ಎಷ್ಟೋ ಭಾಳ ಎಲ್ಲ ಹೀರೋ ಜೊತೆ ಮಾಡಿದೀನಿ ಬಟ್ ಇವ್ರ ಜೊತೆ ಮಾಡೋ ಖುಷಿನೇ ಬೇರೆ ಸರ್ ನಮ್ಗೆ ಕಲಿಯೋ ತುಂಬ ಇದೆ ಸರ್ ಅವ್ರತ್ರ ಈಗಲೇ ನೋಡೋದು ಮಾತಾಡೋದು ನಾನು ಕಲಿತಾ ಇಲ್ಲ ಹತ್ರ ಫಾಲೋ ಮಾಡ್ತಾನೆ ಇರ್ತೀನಿ ಸರ್ ಅವನು ಈ ಈ ಪಾತ್ರ ನನಗೆ ಲೈಫ್ ಕೊಟ್ಟಿದ್ದು ತರುಣ್ ಸರ್ ನಾನು ಆವಾಗ ಹೇಳಿದಾಗ ಸುಮಾರು ಪಿಕ್ಚರ್ಲಿ ಕ್ಲೀನ್ ಶೇಲ್ಲಿ ಮಾಡಿಕೊಂಡು ವಿಲನ್ ಹಿಂಗೆ ಮಾಡ್ತಾ ಇದೆ ಹೀರೋ ಹಿಂಗೆ ಮಾಡ್ತಾ ಪಾತ್ರ ಮಾಡ್ಕೊಂಡು ಬರ್ತಾ ಇದೆ ಎಲ್ಲ ಒಂದು ಚೇಂಜ್ ಅವರು ನನಗೂ ಅನಿಸ್ತಾ ಇತ್ತು ಬಟ್ ಆ ಚೇಂಜ್ ಅವರು ಇವ್ ನನಗಿನ್ನ ಫಸ್ಟ್ ಇವ್ನ ಅನಿಸ್ತು ಸೊ ಫಸ್ಟ್ ಅವ್ನು ಕರೆದಾಗ ಒಂದು ಎಕ್ಸ್ಪೆಕ್ಟ್ ಪಾತ್ರನೂ ಇದೆ ಒಂದು ಈ ಥರ ನೆಗೆಟಿವ್ ಶೇಡ್ ಪಾತ್ರನೂ ಇದೆ ಯಾಕೆ ಮಾಡ್ತೀನಿ ಅವ್ರು ಆಪ್ಷನ್ ಕೊಟ್ಟರು ಬಟ್ ನೀವೇ ಡಿಸೈಡ್ ಮಾಡಿ ಅಂದರೆ ಅವ್ರು ನೀವು ಇದೇ ಮಾಡುವಂಥದ್ರು ಸೊ ಅದನ್ನು ವೆಯ್ಟ್ ಮಾಡಿ ಒಂದು ವರ್ಷ ಆ ಕೆಟಕ್ಕ ವರ್ಕೌಟ್ ಮಾಡಿ ಮಾಡಿಸಿದ್ರು ನಾನೇನು ಮಾಡಿಲ್ಲ ಅವರು ಮಾಡಿಸಿದ್ರು ಸೊ ಅದು ಖುಷಿ ಇದೆ ಸರ್ ಪ್ರತಿ ಕ್ಷಣದ ಸುದ್ದಿಗಾಗಿ ಜಿ ಕನ್ನಡ ನ್ಯೂಸ್ ಆ್ಯಪ್ ಡೌನ್ಲೋಡ್ ಮಾಡಿ ಲೈವ್ ಟಿವಿ ಲೇಟೆಸ್ಟ್ ಅಪ್ಡೇಟ್ಸ್ ಎಂಟರ್ಟೈನ್ಮೆಂಟ್ ಲೈಫ್ ಸ್ಟೈಲ್ ಟೆಕ್ನಾಲಜಿ ಸುದ್ದಿ ನಿಮ್ಮ ಅಂಗೈಯಲ್ಲಿ